ವರ್ಷಗಳಿಂದ ಇರುವಂತಹ mandi novo, ಸೊಂಟ ನೋವು, ಬೆನ್ನು ನೋವು, ಕೀಲು ನೋವು, ಮೂಳೆಗಳಲ್ಲಿ ನೋವು ಹೆಚ್ಚಾಗಿ ಬರ್ತಾ ಇರತ್ತೆ. ಇದನ್ನೆಲ್ಲ ಶಾಶ್ವತವಾಗಿ ಪರಿಹಾರ ನೀಡುತ್ತೆ ಇವತ್ತಿನ ಮನೆಮದ್ದು. ಯಾವುದೇ ನೋವು ಮತ್ತೆ ತಿರುಗಿ ಬರೋದಿಲ್ಲ, ಅಷ್ಟು ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡುತ್ತೆ ಇವತ್ತಿನ ಮನೆಮದ್ದು. ಹೌದು ಸ್ನೇಹಿತರೆ, ನಿಮಗೇನೆ ತಿಳಿತಾ ಹೋಗುತ್ತೆ ಇಷ್ಟು ವರ್ಷಗಳಿಂದ ಇರುವಂಥ ನೋವು ಎಷ್ಟು ಬೇಗ ವಾಸಿ ಆಗಲಿಕ್ಕೆ ಶುರುವಾಗಿದೆಯಲ್ಲ ಅಂಥೇಳಿ ನಿಮಗೇನೆ ಅದು ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಇವತ್ತಿನ ಮನೆಮದ್ದು. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತೀನಿ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಮೊದಲನೇದಾಗಿ ಜೀರಿಗೆ. ಹೌದು ಸ್ನೇಹಿತರೆ, ಈ ಒಂದು ಜೀರಿಗೆ ಔಷಧಿಗಳ ರಾಜ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾವುದೇ ರೀತಿಯ ನೋವಾಗಿದ್ದರೂ ಕೂಡ ಅದನ್ನು ಸರಿ ಮಾಡುವಂಥ ಗುಣವನ್ನು, ಅಂಶವನ್ನು ಇದು ಒಳಗೊಂಡಿದೆ. ಅಷ್ಟು ಒಂದು ಒಳ್ಳೆಯ ಮೆಡಿಸಿನಲ್ ವ್ಯಾಲ್ಯೂವನ್ನು ಇದು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಇದು ನಮ್ಮ ಒಂದು mandi novo, ಕೀಲುಗಳಲ್ಲಿ ನೋವು ಅಥವಾ ಮೂಳೆಗಳಲ್ಲಿ ನೋವು, ಸೊಂಟ ನೋವು ಹೆಚ್ಚಾಗಿ ಬರ್ತಾ ಇರತ್ತೆ, ಬೆನ್ನು ನೋವು, ಕತ್ತು ನೋವು, ಹೀಗೆ ವಿಪರೀತ ನೋವುಗಳು ಕಾಡಲಿಕ್ಕೆ ಶುರುವಾಗುತ್ತೆ. ಅದರಲ್ಲೂ ಒಂದು ಏಜ್ ಆದಮೇಲೆ ಖಂಡಿತವಾಗ್ಲೂ ಈ ರೀತಿ ನೋವುಗಳು ಹೆಚ್ಚಾಗಿ ಬರ್ತಾನೆ ಇರುತ್ತೆ. ಈ ರೀತಿ ನೋವುಗಳನ್ನು ದೂರ ಮಾಡುವಂತಹ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಈ ಒಂದು ಜೀರಿಗೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ನಾನಿಲ್ಲಿ ಜೀರಿಗೆಯನ್ನು ತಗೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಮೆಂತ್ಯಕಾಳು. ಹೌದು ಸ್ನೇಹಿತರೆ, ಮೆಂತ್ಯಕಾಳು ನಮ್ಮ ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತೆ, ದೇಹಕ್ಕೆ ತಾಕತ್ತನ್ನು, ಎನರ್ಜಿಯನ್ನು ನೀಡುತ್ತೆ, ದೇಹವನ್ನು ತಂಪಾಗಿರಿಸಲಿಕ್ಕೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗಿ ಇರುವಂತೆ ಮಾಡುತ್ತೆ. ಜೊತೆಗೆ ತುಂಬ ಟೊಳ್ಳಾಗಿರತ್ತೆ, ಸ್ವಲ್ಪ ಪೆಟ್ಟು ಬಿದ್ದರೂ ಕೂಡ ಮೂಳೆಗಳು ಮುರಿತಾ ಇರತ್ತೆ. ಆ ರೀತಿ ಸಮಸ್ಯೆಗಳ ನಿವಾರಣೆಗೆ ಮೆಂತ್ಯಕಾಳು ತುಂಬಾ ಒಳ್ಳೆಯದು. ಅದರಲ್ಲೂ ವಯಸ್ಸಾಗ್ತಾ ಇದ್ದಂಗೆ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿ ಉಂಟಾಗತ್ತೆ. ಅದನ್ನು ಸಹಿತವಾಗಿ ಕಡಿಮೆ ಮಾಡಲಿಕ್ಕೆ ಮೆಂತ್ಯಕಾಳು ಸೂಪರಾಗಿ ವರ್ಕ್ ಆಗುತ್ತೆ. ಇನ್ನು ನಮ್ಮ ದೇಹದಲ್ಲಿ ಕೈ ಕಾಲುಗಳಲ್ಲಿ ನೋವು ಹೆಚ್ಚಾಗುವಂಥದ್ದು, ಇನ್ನು ನರಗಳಲ್ಲಿ ನಿಶಕ್ತಿ ಉಂಟಾಗುವಂಥದ್ದು, ನಡಿಲಿಕ್ಕೂ ಕೂಡ ಆಗೋದಿಲ್ಲ, ಕೂತಲ್ಲೇ ಮರಗಟ್ಟುವಂಥದ್ದು, ಕೈ ಕಾಲುಗಳು ಮರಗಟ್ಟುವಂಥದ್ದು, ಜೋಮ್ ಹಿಡಿಯುವಂಥದ್ದು, ಸ್ಪರ್ಶ ಜ್ಞಾನ ಇಲ್ದಲೇ ಇರೋ ಹಾಗೆ ಮುಳ್ಳಿನ ರೀತಿ ಚುಚ್ಚುತ್ತಾ ಇರತ್ತೆ. ಅಂದರೆ ನರಗಳಲ್ಲಿ ಉಂಟಾಗುವಂಥ ಈ ರೀತಿ ವೀಕ್ನೆಸ್ಸನ್ನು ಕಡಿಮೆ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ. ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುವಂತೆ ಮಾಡುತ್ತೆ. ಇದರಿಂದ ಕೈ ಕಾಲುಗಳು ಜೋಮ್ ಹಿಡಿಯೋದು, ಮರಗಟ್ಟೋದು, ಈ ರೀತಿ ಸಮಸ್ಯೆಗಳು ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಕೈ ಕಾಲುಗಳಲ್ಲಿ ವೀಕ್ನೆಸ್ ಹೆಚ್ಚಾಗಿರತ್ತೆ, ಈ ಒಂದು ಮೆಂತ್ಯಕಾಳಿನ ಸೇವನೆಯಿಂದ ಕೈ ಕಾಲುಗಳಲ್ಲಿ ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡುತ್ತೆ. ಇನ್ನು ಯಾರು ಶುಗರ್ ಪೇಷಂಟ್ ಇರ್ತಾರೋ ಅಂಥವ್ರಿಗೆ ಶುಗರನ್ನು ಬ್ಯಾಲೆನ್ಸ್ನಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಕ್ಯಾಲ್ಶಿಯಂನ ಕೊರತೆಯನ್ನು ಇದು ನೀಗಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೈ ಕಾಲುಗಳ ನೋವು ಹೆಚ್ಚಾಗಿ ಬರ್ತಾ ಇರುತ್ತೆ, ಅದು ಕೂಡ ಕ್ಯಾಲ್ಶಿಯಂ ಕೊರತೆಯಿಂದ ಬರುತ್ತೆ. ಆ ಒಂದು ನೋವನ್ನು ನಿವಾರಣೆ ಮಾಡೋದಕ್ಕೆ ಮೆಂತ್ಯಕಾಳು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇನ್ನು ಆ ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಅಜ್ವಾಯಿನ ಅಥವಾ ಓಂಕಾಳು. ಓಂಕಾಳನ್ನು ಸ್ವಲ್ಪ ಊಟದ ನಂತರ ಬಾಯಲ್ಲಿ ಹಾಕ್ಕೊಳ್ಳೋದ್ರಿಂದ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗತ್ತೆ ಅಂಥೇಳಿ ಎಲ್ರಿಗೂ ಗೊತ್ತು. ಹೊಟ್ಟೆಗೆ ಸಂಬಂಧಪಟ್ಟಂಥ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಅದ್ರ ಜೊತೆಗೇ ನಮ್ಮ ಮೂಳೆಗಳ ನೋವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮಂಡಿ ಆಗಿರ್ಬೋದು, ಜಾಯಿಂಟ್ ಆಗಿರ್ಬೋದು, ಕೀಲು ಕಾಲುಗಳಲ್ಲಿ ನೋವು ಏನು ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡುವಂಥ, ನಿವಾರಣೆ ಮಾಡುವಂಥ ಕೆಲಸವನ್ನು ಈ ಒಂದು ಅಜ್ವಾಯಿನ ಮಾಡುತ್ತೆ. ವಾತಕಸದಿಂದ ವಾತರೋಗ ಯಾರಿಗೆ ಇರುತ್ತೋ ಅಂಥವರಿಗೆ ಮಂಡಿ ನೋವು ಹೆಚ್ಚಾಗಿರುತ್ತೆ, ಅದನ್ನು ತಡೆಗಟ್ಟಲಿಕ್ಕೆ ಹೆಲ್ಪ್ ಆಗುತ್ತೆ. ಕೀಲು ಮೂಳೆಗಳಲ್ಲಿ ನೋವನ್ನು ತಡೆಗಟ್ಟಲಿಕ್ಕೆ, ಸಂದುಗಳಲ್ಲಿ ನೋವು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಒಂದು ಅಜ್ವಾಯಿನವನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಈ ರೀತಿ ಸಂದುಗಳಲ್ಲಿ, ಕೈ ಬೆರಳುಗಳಲ್ಲಿ, ಕಾಲು ಬೆರಳುಗಳಲ್ಲಿ ತುಂಬ ನೋವು ಬರ್ತಾ ಇರುತ್ತಲ್ಲ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಅಜ್ವಾಯಿನ ಕಾಳು. ಈ ಮೂರು ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆಯನ್ನು ನಿವಾರಿಸಲಿಕ್ಕೆ. ಮುಖ್ಯವಾಗಿ ಸೊಂಟ, ಬೆನ್ನು, ಕತ್ತು, ಕಾಲುಗಳಲ್ಲಿ, ಮಂಡಿಗಳಲ್ಲಿ ನೋವು ಏನು ಬರ್ತಾ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಣ ಶುಂಠಿಯನ್ನು ತೊಗೊಳ್ತಾ ಇದ್ದೀನಿ. ಒಣ ಶುಂಠಿ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಒಣ ಶುಂಠಿ ಪೌಡರ್ ಸಿಗತ್ತೆ ನಿಮಗೆ, ಅದನ್ನಾದರೂ ನೀವು ತೊಗೊಳ್ಬೋದು. ಅಥವಾ ಈ ರೀತಿ ಶುಂಠಿಯನ್ನು ಪೌಡರ್ ಮಾಡಿ ಒಮ್ಮೆ ಇಟ್ಕೊಂಡ್ಬಿಟ್ರೆ ಅದನ್ನು ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ಇನ್ನು ಶುಂಠಿ ಹೇಗೆ ನಮ್ಮ ಒಂದು ಮೂಳೆಗಳ ನೋವನ್ನು ನಿವಾರಣೆ ಮಾಡುತ್ತೆ ಅಂಥೇಳಿ ನೀವು ಅಂದ್ಕೊಳ್ಳೋದಾದರೆ, ಈ ಒಂದು ಶುಂಠಿನಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇರುತ್ತೆ, ಅದು ನೋವು ನಿವಾರಕವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಮ್ಮ ಮೂಳೆಗಳಲ್ಲಿ, ಜಾಯಿಂಟಲ್ಲಿ, ಕೀಲುಗಳಲ್ಲಿ ಬರುವಂಥ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ಶುಂಠಿ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇನ್ನು ವೇಟನ್ನು ಮ್ಯಾನೇಜ್ ಮಾಡುತ್ತೆ, ತಿಂದಂಥ ಆಹಾರವನ್ನು ಸರಿಯಾಗಿ ಜೀರ್ಣ ಮಾಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನಾನು ತೊಗೊಂಡಿರೋಂಥ ಜೀರಿಗೆ, ಮೆಂತೆ, ಅಜ್ವಾಯಿನ್ ಏನಿತ್ತು ಮೂರನ್ನು ಕೂಡ ಎಷ್ಟು ಪ್ರಮಾಣದಲ್ಲಿ, ಎಷ್ಟು ಅಳತೆಯಲ್ಲಿ ತೊಗೊಳ್ಬೇಕು ಅಂದರೆ ಮೂರನ್ನು ಸಮ ಪ್ರಮಾಣದಲ್ಲಿ, ಒಂದು ಮೂರನ್ನು ಕೂಡ ಒಂದೊಂದು ಟೀ ಸ್ಪೂನಷ್ಟು ತೊಗೊಳ್ಬೋದು, ಅಥವಾ ಎರಡೆರಡು ಸ್ಪೂನಷ್ಟು ನೀವು ತೊಗೊಳ್ಬೋದು, ಅಥವಾ ಅರ್ಧ ಅರ್ಧ ಕಪ್ ತೊಗೊಳ್ತೀವಿ ಅಂದರೆ ಆ ರೀತಿ ಮಾಡ್ಕೊಳ್ಬೋದು. ಒಮ್ಮೆ ನೀವು ಈ ಒಂದು ಪೌಡರನ್ನು ಮಾಡಿಟ್ಕೊಂಡ್ಬಿಟ್ರೆ ಒಂದು ತಿಂಗಳು ಎರಡು ತಿಂಗಳವರೆಗೂ ಆರಾಮಾಗಿ ಬಳಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಮೂರನ್ನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ತೊಗೊಂಡಿರುವಂಥ ಮೆಂತ್ಯ, ಜೀರಿಗೆ ಮತ್ತು ಒಂದು ಓಂಕಾಳೇನಿತ್ತು ಮೂರನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅದರ ಔಷಧಿಯ ಗುಣಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದು ಒಂದು ಒಳ್ಳೆ ಪರಿಮಳ ಬರುತ್ತೆ. ಫ್ಲೇಮನ್ನು ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ನಿಮ್ಗೆ ಗೊತ್ತಾಗುತ್ತೆ ಜೀರಿಗೆ ಮತ್ತು ಮೆಂತ್ಯ ಸಿಡಿಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಒಳ್ಳೆ ಘಮ ಬರಲಿಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಹಾಗಂತೇಳಿ ಒಂದೇ ಬಾರಿಗೆನೇ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸೇದಿಸಬಾರ್ದು. ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಯಾರಿಗೆ ಮಂಡಿ, ಕೀಲು, ಕಾಲುಗಳಲ್ಲಿ ನೋವು ಹೆಚ್ಚಾಗಿರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಸಿಂಪಲ್ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ಇದು ಕಂಪ್ಲೀಟಾಗಿ ಹುರಿದಿದ್ದಾಗಿದೆ. ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದಮೇಲೆ ಈ ರೀತಿ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ನಾವು ಪೌಡರ್ ಮಾಡ್ಕೊಳ್ಬೇಕು. ಇನ್ನು ಶುಂಠಿಯನ್ನು ತೋರಿಸಿದ್ರೆ ಶುಂಠಿ ಹಾಕಿಲ್ಲ ಅಂದರೆ ನಾನಿಲ್ಲಿ ಶುಂಠಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೊನೆಯಲ್ಲಿ ಸೇರಿಸ್ಕೊಳ್ತೀನಿ. ಅಥವಾ ಒಣ ಶುಂಠಿಯನ್ನು ನಾವು ಹಾಕ್ಕೊಳ್ತೀವಿ ಅಂದರೆ ಈ ಸಮಯದಲ್ಲಿ ಒಂದು ಚಿಕ್ಕ ತುಂಡಾಗುವಷ್ಟು ಒಣ ಶುಂಠಿಯನ್ನು ಜಜ್ಜಿಬಿಟ್ಟು ಅದನ್ನು ನೀವು ಹಾಕಿ ಪೌಡರ್ ಮಾಡ್ಕೊಳ್ಬೋದು. ಅಥವಾ ಪೌಡರನ್ನು ಸೇರಿಸ್ಕೊಳ್ತೀವಿ ಅಂದರೆ ಈ ರೀತಿ ಈ ಪದಾರ್ಥಗಳನ್ನೆಲ್ಲ ಪೌಡರ್ ಮಾಡ್ಕೊಂಡಾದಮೇಲೆ ನೋಡಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಶುಂಠಿ ಪೌಡರನ್ನು ಇದರೊಟ್ಟಿಗೆ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಎಫೆಕ್ಟಿವ್ ಆದಂಥ ರಿಸಲ್ಟ್ ನೀಡುತ್ತೆ ಖಂಡಿತ. ನೋಡಲಿಕ್ಕೆ ನಿಮಗೆ ತುಂಬ ಸಿಂಪಲ್ ಅನಿಸ್ಬೋದು, ಆದರೆ ಒಳ್ಳೆ ರಿಸಲ್ಟು ಇದು ಖಂಡಿತವಾಗ್ಲೂ ನೀಡುತ್ತೆ. ಯಾವುದೇ ರೀತಿಯ ಖರ್ಚಿಲ್ದೇ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಸೂಪರ್ ರೆಮಿಡಿ, ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿ, ನಾನು ಹಾಕಿರುವಂಥ ಶುಂಠಿ ಪೌಡರನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಅರಿಶಿಣದ ಸೇವನೆಯಿಂದ ನಮ್ಮ ಒಂದು ವೇಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಸಂದುಗಳಲ್ಲಿ ಬರ್ತಾ ಇರೋಂಥ ನೋವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅರಿಶಿಣದ ಸೇವನೆಯಿಂದ ದೇಹಕ್ಕೆ ಅನೇಕ ರೀತಿಯ ಲಾಭಗಳಿದೆ ಅಂತಲೇ ಹೇಳ್ಬೋದು. ಅರಿಶಿಣ ಕೂಡ ಅಷ್ಟೇ, ಜಾಸ್ತಿ ಏನು ಬೇಡ, ಒಂದು ಚಿಟಿಕೆ ಆಗುವಷ್ಟು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡಿ ಶುಂಠಿ ಪೌಡ್ರು ಮತ್ತು ಅರಿಶಿಣವನ್ನು. ಇದು ರೆಡಿಯಾಗಿದೆ. ಈ ರೀತಿ ಮಾಡ್ಕೊಂಡಿರುವಂಥ ಪೌಡರನ್ನು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ದಿನ ಬೇಕಾದರೂ ಬಳಸ್ಕೊಳ್ಬೋದು, ಏನೂ ಹಾಳಾಗೋದಿಲ್ಲ. ಈ ಒಂದು ಪೌಡರನ್ನು ನೀವು ಬೆಚ್ಚಗಿರುವಂಥ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಹಾಕಿ ಇದನ್ನು ಕುಡಿತಾ ಬರೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ಒಳ್ಳೆಯ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಬರುತ್ತೆ. ನೀವೇ ಬಂದು ಕಮೆಂಟ್ ಮಾಡ್ತೀರಾ, ಅಷ್ಟು ಒಂದು ಒಳ್ಳೆಯ ಹೋಮ್ ರೆಮಿಡಿ ಆಗಿರುತ್ತೆ ಇದು. ಇನ್ನು ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಉಗುರು ಬೆಚ್ಚಗಿರುವಂಥ ನೀರನ್ನು ತೊಗೊಂಡಿದ್ದೀನಿ. ನೀರಲ್ಲಿ ಹಾಕಿ ಕುದಿಸೇ ಕುಡಿಬೇಕು ಅಂತೇನಿಲ್ಲ, ಈ ರೀತಿ ಬಿಸಿ ನೀರನ್ನು ತೊಗೊಳ್ಳಿ. ಬಿಸಿ ನೀರಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಪೌಡರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ನಿಂಬೆಹಣ್ಣಾಗಲಿ ಅಥವಾ ಕಲ್ಲು ಸಕ್ಕರೆ, ಜೇನುತುಪ್ಪ ಏನು ಬೇಡ, ಇದೇ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇಷ್ಟನ್ನೇ ಕುಡೀರಿ. ಇದನ್ನು ಕುಡಿಯೋದ್ರಿಂದ ಮೂಳೆಗಳು ಗಟ್ಟಿಯಾಗುತ್ತೆ, ಕೀಲುಗಳ ನೋವು, mandi novo, ಜಾಯಿಂಟ್ ಪೇಯ್ನು ಏನಿರುತ್ತೆ ಎಲ್ಲ ಕಡಿಮೆ ಆಗುತ್ತೆ. ಕೈ ಕಾಲುಗಳು ಮರಗಟ್ಟುವಂಥದ್ದು, ನರಗಳ ವೀಕ್ನೆಸ್ ಇದ್ದರೆ ಕಡಿಮೆ ಆಗುತ್ತೆ. ಜೊತೆಗೆ ಇದರಲ್ಲಿ ಜೀರಿಗೆ ಕೂಡ ಇರೋದ್ರಿಂದ ನಿದ್ರೆಗೆ ತುಂಬ ಒಳ್ಳೆಯದು. ಯಾರಿಗೆ ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆ ಬರ್ತಾ ಇರೋದಿಲ್ಲ, ನಿದ್ರೆಗೆ ತುಂಬ ಒಳ್ಳೆಯದು. ಅಂದರೆ ನಿದ್ರಾಹೀನತೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಯಾವ ಸಮಯದಲ್ಲಿ ನಾವು ಕುಡಿಬೇಕಪ್ಪ ಅಂದರೆ ರಾತ್ರಿ ಊಟದ ನಂತರ ಮಲಗಲಿಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಇದನ್ನು ಕುಡಿಯೋದ್ರಿಂದ ಒಂದು ಜೀರ್ಣಶಕ್ತಿ ಕೂಡ ವಿಪರೀತವಾಗಿ ಹೆಚ್ಚಾಗುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ರಾತ್ರಿ ಒಂದು ಗ್ಲಾಸ್ ಇದನ್ನು ಕುಡಿದು ಮಲಗಿ ನಿಮಗೇನೆ ಬೆಳಗ್ಗೆನೇ ಒಂದು ಅನಿಸ್ಲಿಕ್ಕೆ ಶುರುವಾಗುತ್ತೆ, ಇಡೀ ದೇಹ ಹಗುರ ಆಗಿದೆ, ಏನೋ ವ್ಯತ್ಯಾಸ ಆಗಲಿಕ್ಕೆ ಶುರುವಾಗಿದೆ ಅಂತೇಳಿ ನಾಲ್ಕೈದು ದಿನನಾದರೂ ನೀವು ಬಿಡದೇನೆ ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಇನ್ನು ಯಾರಿಗೆ ವಿಪರೀತ ಸಂದುಗಳಲ್ಲಿ ನೋವು ಹೆಚ್ಚಾಗಿ ಕಾಡ್ತಾ ಇರತ್ತೆ, ಏನೇ ಮಾಡಿದ್ರೂ ಕಡಿಮೆ ಆಗ್ತಾ ಇಲ್ಲ ಅಂದರೆ ಆ ಒಂದು ಡ್ರಿಂಕಿನ ಜೊತೆಗೆ ಇದನ್ನು ನೀವು ರಾತ್ರಿ ಈ ರೀತಿ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಮೆಂತ್ಯೆಯನ್ನು ನೆನೆಸಿಟ್ಬಿಟ್ಟು ಬೆಳಗ್ಗೆ ನೀವು ಆ ಒಂದು ಮೆಂತ್ಯ ನೀರನ್ನು, ಮೆಂತ್ಯ ಅಗ್ಬಿಟ್ಟು ನುಂಗ್ಲಿಕ್ಕೆ ಆಗೋದಿಲ್ಲ ಅಂತಂದರೆ ಈ ರೀತಿ ಬರೀ ಮೆಂತ್ಯ ನೀರನ್ನು ಕುಡಿತಾ ಬನ್ನಿ. ಕೀಲುಗಳಲ್ಲಿ ಸಂದುಗಳಲ್ಲಿ ನೋವು ಬರ್ತಾ ಇರತ್ತೆ, ಕೈ ಕಾಲುಗಳು ಹಾಗೇ ಹಿಡಿತಾ ಇರತ್ತಲ್ಲ, ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿಗೆ ಥೈರಾಯ್ಡ್ ಸಮಸ್ಯೆ ಇರುತ್ತೆ ಅದು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ರೆಮಿಡಿಯೊಂದಿಗೆ. Thank you.